ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ನಾನಿವತ್ತೊಂದು ಕ್ಯಾರೆಟ್ ಆಯಿಲ್ನ ರೆಡಿ ಮಾಡಿದ್ದೀನಿ. ಆ್ಯಕ್ಚುಲಿ ಇದು ಸೆಕೆಂಡ್ ಡೇ ನಾನು ನಿಮಗೆ ತೋರಿಸ್ತಾ ಇರೋದು. ಸೊ ನೋಡಿ, ಈ ಆಯಿಲ್ನ ಇವಾಗ ಫೇಮಸ್ ಅಂದರೆ ಯೂಟ್ಯೂಬಲ್ಲಿ ಇವಾಗ ಖುಷ್ಬು ಆಯಿಲ್ ಅಂತ ಹೇಳ್ಬಿಟ್ಟು ಫೇಮಸ್ ಆಗಿರೋಂಥ ಆಯಿಲ್ ಇದು. ಸೊ ಅದು ನಾನು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಈ ಆಯಿಲ್ನ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇದು ನಾನು ಸೆಕೆಂಡ್ ಟೈಮ್ ಹಚ್ತಾ ಇದ್ದೀನಿ, ಚೆನ್ನಾಗಿದೆ, ಪರವಾಗಿಲ್ಲ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ನಾನು ನಿಮಗೆ ಚೆನ್ನಾಗಿದೆ ಅಂತ ಅನ್ನಿಸಿ ನಾನು ನಿಮಗೆ ವೀಡಿಯೋ ಮಾಡ್ತಾಯಿದ್ದೀನಿ. ಇದು ಸೆಕೆಂಡ್ ಟೈಮ್ದು ಮಾಡಬೇಕಾದ್ರೆ ವೀಡಿಯೋ ಮಾಡ್ಕೊಂಡಿರೋದು. ಸೊ ಎಷ್ಟು ಚೆನ್ನಾಗಿ ಇದೆ ಅಂತಂದರೆ ನಿಜವಾಗ್ಲೂ ಫಸ್ಟು ಫಸ್ಟಿಂದು ನಾನು ಲಾಸ್ಟಲ್ಲಿ ಹಾಕಿದ್ದೀನಿ ಯಾವ ಥರ ಇತ್ತು ಫೇಸ್ ಅಂತ ಹೇಳ್ಬಿಟ್ಟು. ಬ್ಲ್ಯಾಕ್ ಬ್ಲ್ಯಾಕ್ ಆಗಿತ್ತು ಸ್ವಲ್ಪ, ನಿಜವಾಗ್ಲೂ ತುಂಬ ಬ್ರೈಟ್ ಆಗಿದೆ. ಸೊ ನೋಡೋಣ ಅದನ್ನು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನಾನು ನಿಮಗೂ ತೋರಿಸ್ತೀನಿ. ಆ್ಯಕ್ಚುಲಿ ಅದು ನಾವು ಬೈ ಮಾಡೋದು ಎಷ್ಟು ಏನಿದೆ ಅಂತ ಗೊತ್ತಿಲ್ಲ, ಬಟ್ ಮಾಡೋದನ್ನ ನಾನು ನೋಡಿದ್ದೆ ಅಲ್ವಾ. ಸೊ ಹಾಗಾಗಿ ಅದನ್ನು ನಾವೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದೆ. ಸೊ ಚೆನ್ನಾಗಿ ಬಂದಿದೆ. ಸೊ ಅದಕ್ಕೆಲ್ಲ ಏನೇನು ಬೇಕು ಮತ್ತು ಅದನ್ನ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ ಇವಾಗ. ಸೊ ನಾನೇನೆಲ್ಲ ಹಾಕ್ಬಿಟ್ಟು ಈ ವೈಟ್ನಿಂಗ್ ಆಗುವಂಥ ಒಂದು ಆಯಿಲ್ನ ಯಾವ ಥರ ರೆಡಿ ಮಾಡೋದು ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಈ ಥರ ಚೆನ್ನಾಗಿ ಮಸಾಜ್ ಮಾಡೋದ್ರಿಂದ ನಿಜವಾಗ್ಲೂ ವೈಟ್ ಆಗುತ್ತಾ ಫೇಸ್ ಅಂತ ಹೇಳ್ಬಿಟ್ಟು ನಾವು ನೋಡೋಣ. ಲಾಸ್ಟ್ ಕೊನೆವರೆಗೂ ನೋಡಿ ಈ ವಿಡಿಯೋನ. ನನ್ನ ವಿಡಿಯೋ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕೊನೆ ತನಕ ವಿಡಿಯೋ ನೋಡಿ, ಪೂರ್ತಿಯಾದ ಮಾಹಿತಿ ನಿಮಗೆ ಸಿಗುತ್ತೆ. ಸೊ ನಾನಿವಾಗ ಇದಕ್ಕೆ ಏನೇನೆಲ್ಲ ಯೂಸ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಇವಾಗ ತೋರಿಸ್ತೀನಿ ಬನ್ನಿ. ಇದಕ್ಕೆ ಸ್ವಲ್ಪ ಒಂದು ಕ್ಯಾರೆಟ್ ಬೇಕು, ಹಾಗೆ ಬೀಟ್ರೋಟು, ಮತ್ತು ನಾವು ಆರೆಂಜ್ನ ಸಿಪ್ಪೆಯನ್ನು ಪೀಲ್ ಮಾಡಿಬಿಟ್ಟು ಇಟ್ಕೋಬೇಕು. ಹಾಗೆ ಸ್ವಲ್ಪ ಕೊಕೊನೆಟ್ ಆಯಿಲ್ ಹಾಕಬೇಕು. ಸ್ವಲ್ಪ ಕೊಕೊನೆಟ್ ಆಯಿಲ್ನ ಹಾಕ್ಬಿಟ್ಟು ಚೆನ್ನಾಗಿ ನಾವು ತುರಿದಿಟ್ಕೊಂಡಿರೋ ಕ್ಯಾರೆಟು, ಬೀಟ್ರೋಟು, ಹಾಗೆ ಮತ್ತು ಪೀಲ್ ಮಾಡಿರೋದು ಸಿಪ್ಪೆ ಇರುತ್ತಲ್ವ, ಆ ಸಿಪ್ಪೆ ಕೂಡ ಅದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕು. ಇದು ಚೆನ್ನಾಗಿ ಬಾಯ್ಲ್ ಮಾಡ್ಕೊಂಡ ತಕ್ಷಣ ಅದೊಂದು ಕಲರ್ ಆಗಿಬಿಡುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ಆಲ್ಮಂಡ್ ಆಯಿಲ್ನ ಆ್ಯಡ್ ಮಾಡಬೇಕು. ಹಾಗೆ ನಾನು ಇದರಲ್ಲಿ ಸ್ಕಿಪ್ ಆಗಿಬಿಟ್ಟಿದೆ, ಅದು ವೀಡಿಯೋ ಮಾಡಿಲ್ಲ ನಾನು. ಆಲ್ಮಂಡ್ ಆಯಿಲ್ ಮತ್ತು ಒಂದು ವಿಟಮಿನ್ ಇ ಕ್ಯಾಪ್ಸುಲ್ನ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನಾನು ಹಾಕಿದ್ದೀನಿ, ಬಟ್ ಅದು ವೀಡಿಯೋ ಮಾಡಬೇಕಾದ್ರೆ ಮಿಸ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ನಾನು ನಿಮಗೆ ಓರಲ್ಲಿ ಹೇಳ್ತಾ ಇದ್ದೀನಿ. ಇದಕ್ಕೆ ಅವೆರಡನ್ನೂ ಆ್ಯಡ್ ಮಾಡಿ ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕು. ಅದು ಬಾಯ್ಲ್ ಮಾಡ್ಕೊಂಡಾದ್ಮೇಲೆ ಅದು ಕ್ಯಾರೆಟ್ ಕಲರ್ಗೆ ಟರ್ನ್ ಆಗುತ್ತೆ. ಸೊ ಅಲ್ಲಿವರೆಗೂ ನಾವು ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕು. ನೋಡಿ, ಈ ಥರ ಟರ್ನ್ ಆಗಿದೆ. ಸೊ ಇದನ್ನು ನಾವು ಸ್ವಲ್ಪ ತಣ್ಣಗಾಗಿಬಿಟ್ಬಿಟ್ಟು ಒಂದು ಸ್ಟ್ರೈನರ್ ತಗೊಂಡು ನೀಟಾಗಿ ಸೋತ್ಕೋಬೇಕು. ಕ್ಲಾತಲ್ಲಾದರೂ ಪರವಾಗಿಲ್ಲ, ಸ್ಟ್ರೈನಲ್ಲಾದರೂ ಪರವಾಗಿಲ್ಲ. ಕ್ಲಾತಲ್ಲಾದರೆ ಇನ್ನೂ ಚೆನ್ನಾಗಿ ಬರುತ್ತೆ. ಕ್ಲಾತಲ್ಲಾದರೂ ಕೂಡ ನೀಟಾಗಿ ಸೋಸ್ಕೋಬೇಕು ಈ ಥರ. ಈ ಥರ ಸೋಸ್ಕೊಂಡು ಒಂದು ಬಾಟ್ಲಲ್ಲಿ ಹಾಕ್ಬಿಟ್ಟು ಸ್ಟೋರ್ ಮಾಡಿದರೆ ಎಷ್ಟು ದಿನ ಆದರೂ ಅದೇನು ಕೆಡಲ್ಲ ಅಂತ ಅನ್ಕೊತೀನಿ. ಯಾಕೆಂದರೆ ಇವಾಗ ಫೋರ್ ಡೇಸ್ ಆಯಿತು, ನಾನು ಆಲ್ರೆಡಿ ಫೋರ್ತು ಫಿಫ್ತ್ ಡೇ ಆಗಿದೆ. ನಾನು ಆಲ್ರೆಡಿ ಒನ್ ಡೇ ಬಿಟ್ಟು ಒನ್ ಡೇ ಹಚ್ಚಿದ್ದೆ. ಸೊ ಏನೂ ಆಗಿಲ್ಲ ಆಯಿಲು, ಹಾಗೆ ಫ್ಲೇವರ್ ಕೂಡ ಹಾಗೆ ಇದೆ, ಚೆನ್ನಾಗೂ ಇದೆ. ಸೊ ನೋಡಿ, ಇದು ನಂದು ಫಸ್ಟ್ ಡೇ ವಿಡಿಯೋ.
ನಾನು ಫಸ್ಟ್ ಡೇನೇ ವೀಡಿಯೋ ಮಾಡಿದಾಗ ಸೊ ಫೇಸು ಸ್ವಲ್ಪ ಡಲ್ ಆಗಿದೆ, ಅಷ್ಟೊಂದು ಬ್ರೈಟ್ ಆಗಿಲ್ಲ. ಸೊ ಈ ಆಯಿಲ್ನ ಅಪ್ಲೈ ಮಾಡಾದಮೇಲೆ ನನಗೆ ಬ್ರೈಟ್ನೆಸ್ ಅಂತ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ಫಸ್ಟ್ ಡೇದು ನಾನು ನಿಮಗೆ ಲಾಸ್ಟಲ್ಲಿ ಹಾಕಿದ್ದೀನಿ ವೀಡಿಯೋ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಸೊ ಹಾಕ್ಬಿಟ್ಟು ಫಸ್ಟ್ ಡೇ ಚೆನ್ನಾಗಿ ಮಸಾಜ್ ಮಾಡಿಕೊಂಡಿದ್ದೆ. ಸೊ ಹಾಗೆ ಸೆಕೆಂಡ್ ಸೆಕೆಂಡ್ ಟೈಮ್ ಕೂಡ ಹೀಗೆ ಮಾಡಿಕೊಂಡೆ. ಥರ್ಡ್ ಟೈಮ್ಗೆ ತುಂಬ ಚೆನ್ನಾಗಿರೋ ರಿಸಲ್ಟ್ ಬಂದಿದೆ. ಸೊ ನಮ್ಗೆ ತುಂಬ ಹ್ಯಾಪಿ ಅನ್ನಿಸ್ತಾ ಇದೆ. ಸೊ ನೀವು ಕೂಡ ಇದನ್ನ ಟ್ರೈ ಮಾಡಿ ಬ್ರೈಟ್ ಆಗಿರೋ ಸ್ಕಿನ್ನ ಪಡ್ಕೊಳ್ಳಿ. ತುಂಬ ಈಸಿಯಾಗಿ ಮನೆಯಲ್ಲಿರೋವಂಥ ಐಟಮ್ಸ್ನ ಯೂಸ್ ಮಾಡಿಬಿಟ್ಟು ಮಾಡೋದಲ್ವ. ಸೊ ಎಲ್ರಿಗೂ ತುಂಬ ಹ್ಯಾಪಿ ಕೊಡುತ್ತೆ. ಒಂದು ಕೊಕೊನಟ್ oil, carrot, beetroot ಮತ್ತು ಆರೆಂಜ್ ಸಿಪ್ಪೆ ಇದ್ದರೆ ಸಾಕು, ನಾವು ಆರಾಮಾಗಿರೋ ಒಂದು ಆಯಿಲ್ನ ರೆಡಿ ಮಾಡ್ಬೋದು. ಇದು ಆ್ಯಕ್ಚುಲಿ ಯೂಟ್ಯೂಬಲ್ಲಿ ಇವಾಗ ಫೇಮಸ್ ಆಗಿರೋ ಆಯಿಲ್ ಅಂತ ಹೇಳ್ಬಿಟ್ಟು ಅದು ಖುಷ್ಬು ಮ್ಯಾಮ್ ಅವ್ರ ಆಯಿಲು. ಈ ಆಯಿಲ್ ನಿಮಗೆ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊತೀನಿ. ಈ ಆಯಿಲ್ ಇಷ್ಟ ಆಗಿದೆ ಹೀಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮತ್ತು ಇನ್ನು ಹೆಚ್ಚೆಚ್ಚಿನ ವೀಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಹೋಗಿ ನೋಡಿ. ಹೇರ್ಗೆ ಸಂಬಂಧಪಟ್ಟ ತುಂಬ ಹೇರ್ ಆಯಿಲ್ಗಳು, ಹಾಗೆ ನಾನು ಏನು ಯೂಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ. ಸೊ ಆ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಈಗ ನೋಡಿ, ನಾನು ಫಸ್ಟ್ ಟೈಮ್ ಆದ ಈ ಥರ ಫಸ್ಟ್ ಟೈಮ್ ಇದೆ ಫೇಸು. ಸೆಕೆಂಡ್ ಟೈಮ್ ಅಪ್ಲೈ ಮಾಡುವಾಗ ಹೇಗಿದೆ ನೋಡಿ ಫೇಸು. ಇದು ಸೆಕೆಂಡ್ ಟೈಮ್ ಅಪ್ಲೈ ಮಾಡಿರೋದು. ಈಗ ಫೈನಲಿ ಬರ್ತಾ ಇರೋದು ಥರ್ಡ್ ಟೈಮ್ ಇದು. ಥರ್ಡ್ ಟೈಮಲ್ಲಿ ಇಷ್ಟು ಗ್ಲೋಯಿಂಗ್ ಆಗಿದೆ. Thank you so much. Bye.